ನಮಸ್ಕಾರ, ಬಿಗ್ ಡಿಬೇಟ್ಗೆ ಸ್ವಾಗತ. ಪ್ರತಿದಿನ ಒಂದು ವಿಷಯವನ್ನು ತಗೊಂಡು ಅದರ ಆಳ ಅಗಲವನ್ನು ಅತಿಥಿಗಳ ಜೊತೆ ವಿಶ್ಲೇಷಿಸುವ ವಿಶೇಷ ಕಾರ್ಯಕ್ರಮವೇ BIG DEBATE. ಇವತ್ತಿನ ಸಬ್ಜೆಕ್ಟ್, ಬೆಂಗಳೂರಿನ ಮಕ್ಕಳಿಗೆ ಮಾತ್ರ ಭದ್ರತೆ, ಉಳಿದ ಮಕ್ಕಳಿಗೆಲ್ಲ ಅಭದ್ರತೆನಾ? ಇವರು ಮಾತ್ರ ಮಕ್ಕಳು, ಅವರು ಮಕ್ಕಳಲ್ವೇ? ರಾಜಧಾನಿಗೊಂದು ಕಾನೂನು, ರಾಜ್ಯಕ್ಕೊಂದು ಕಾನೂನ? ಇದುವೇ ಇವತ್ತಿನ BIG DEBATE. ರಾಜಧಾನಿಗೊಂದು ಕಾನೂನು, ರಾಜ್ಯಕ್ಕೊಂದು ಕಾನೂನಾ?
ಬೆಂಗಳೂರಿನವ್ರಷ್ಟೇ ಹೆಂಗ್ ಹೆಣ್ಮಕ್ಳೇನ್ರಿ? ನಾವೇನ್ ಅಲ್ಲೇನ್ರಿ?
ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಗಣ್ಯ ಅತಿಥಿಗಳು ಕೂಡ ಜಾಯಿನ್ ಆಗಿದ್ದಾರೆ. ಬಹಳ ಮುಖ್ಯ ವಿಚಾರ ನಾನು ಮೊದಲೇ ಹೇಳಿದೆ, ಬೆಂಗಳೂರು ಹಾಗೂ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂತಹ ಖಾಸಗಿ ಶಾಲೆಗಳಲ್ಲಿ ಸಿ ಸಿ ಟಿ ವಿ ಅಳವಡಿಸಿ, ಹಾಗಿರುವಾಗ ಅಲ್ಲಿಯ ಮಕ್ಕಳಿಗೆ ಮಕ್ಕಳ ಮೇಲಾಗ್ತಾ ಇರುವಂತಹ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಇವೆಲ್ಲವನ್ನು ಕೂಡ ತಡೆಗಟ್ಟಬಹುದು ಅನ್ನುವಂಥ ದೃಷ್ಟಿಯಿಂದ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂತಹ ಎಂ ಎನ್ ರೆಡ್ಡಿ ಅವರು ಒಂದು ಬಹಳ ದೃಢವಾದ ಶಾಬಾಷ್ಗಿರಿ ಕೊಡುವಂತಹ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ. ಹದಿನೆಂಟು ಅಂಶಗಳ ಮಾರ್ಗಸೂಚಿಯನ್ನು ಕೈಗೊಳ್ತಾರೆ. ನಿನ್ನೆ ಅದು ಕೋರ್ಟ್ ಮೆಟಲ್ ಇರುತ್ತೆ, ಕೋರ್ಟಲ್ಲೂ ಕೂಡ ಕೋರ್ಟ್ ಹೇಳುತ್ತೆ ಎರಡು ತಿಂಗಳ ಅವಧಿಯೊಳಗಾಗಿ ಸಿ ಸಿ ಟಿ ವಿ ಅಳವಡಿಸಿ ಅನ್ನುವಂಥದ್ದು. ಅದು ಏನು ಮಾರ್ಗಸೂಚಿ ಅದನ್ನು ಕೂಡ ಹೇಳ್ತೀನಿ. ಆದರೆ ನಮ್ಮ ಪ್ರಶ್ನೆ, ಸಮಯಟಿವಿ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಓಕೆ, ಬೆಂಗಳೂರಿನ ಮಕ್ಕಳಿಗೆ ರಕ್ಷಣೆ ಕೊಡಬೇಕು, ಶಾಲಾ ಮಕ್ಕಳಿಗೆ ಯಾವುದೇ ರೀತಿಯ ದೌರ್ಜನ್ಯ ಆಗದಂತೆ ನೋಡ್ಕೋಬೇಕು. ಆದರೆ ಬೆಳಗಾಂ, ಬಿಜಾಪುರ, ಬಳ್ಳಾರಿ, ಮೈಸೂರು, ದಾವಣಗೆರೆ, ಮಂಗಳೂರು, ಈ ಭಾಗ, ಗುಲ್ಬರ್ಗ, ಈ ಭಾಗದಲ್ಲಿರುವಂತಹ ಮಕ್ಕಳು ಮಕ್ಕಳಲ್ವೇ? ಅವರಿಗೆ ರಕ್ಷಣೆ ಬೇಡವೇ? ನಮ್ಮ ಪ್ರಶ್ನೆ ಒಂದೇ, ಬೆಂಗಳೂರಿಗೆ ಮಾಡಿದಿರಲ್ವಾ, ಇಡೀ ಕರ್ನಾಟಕಕ್ಕೆ ಮಾಡಿ ಅನ್ನುವಂಥದ್ದು. ಯಾಕೆ ಹೇಳ್ತಾ ಇದ್ದೀವಿ? ರಾಜ್ಯದ ಇತರ ಭಾಗದ ಮಕ್ಕಳು ಏನು ಹೇಳ್ತಾರೆ ಇದರ ಬಗ್ಗೆ? ಶಿಕ್ಷಣದಲ್ಲೂ ಆರ್ಥಿಕ ಪರಿಸ್ಥಿತಿ ಆಧಾರದ ಮೇಲೆ ತಾರತಮ್ಯವಾಗ್ತಿದೆ, ಆದರೆ ರಕ್ಷಣೆ ವಿಷಯದಲ್ಲೂ ತಾರತಮ್ಯ ಬೇಕಾ? ಎಲ್ಲ ಶಾಲಾ ಮಕ್ಕಳಿಗೂ ಬೆಂಗಳೂರಿನ ವಿದ್ಯಾರ್ಥಿಗಳಿಗೆ ಸಿಗಬಹುದಾದಂಥ ರಕ್ಷಣೆ ಸಿಗ್ತಿಲ್ಲ. ಅಂದರೆ ಸರ್ಕಾರದ ದೃಷ್ಟಿಯಲ್ಲಿ ಬೆಂಗಳೂರಿನ ಮಕ್ಕಳು ಮಾತ್ರ ಮಕ್ಕಳು, ಉಳಿದ ಜಿಲ್ಲೆಗಳ ಶಾಲಾ ಮಕ್ಕಳಿಗೆ ಭದ್ರತೆ ಬೇಡವಾ? ರಾಜಧಾನಿಗೊಂದು ನೀತಿ, ರಾಜ್ಯಕ್ಕೊಂದು ನೀತಿನ? ಇಂಥ ಡೌಟ್ ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
ಶಾಲೆಗಳಲ್ಲಿ ಲೈಂಗಿಕ ಕಿರುಕುಳ ಹಾಗೂ ಅತ್ಯಾಚಾರ ಪ್ರಕರಣ ಹೆಚ್ಚಾಗುತ್ತಿದ್ದಂತೆ ನಗರ ಪೊಲೀಸ್ ಕಮಿಷನರ್ ಎಂಎನ್ ರೆಡ್ಡಿ ಒಂದು ಆದೇಶ ಹೊರಡಿಸಿದ್ದಾರೆ. ವಿಬ್ಗಯಾರ್ ಸ್ಕೂಲ್ ಘಟನೆ ಬಳಿಕ ಎಲ್ಲ ಖಾಸಗಿ ಶಾಲೆಗಳಲ್ಲಿ ಪಾಲಿಸಲೇಬೇಕಾದ ಒಂದಿಷ್ಟು ನಿಯಮಗಳನ್ನು ಆದೇಶದಲ್ಲಿ ನೀಡಿದ್ದಾರೆ.
ಏನಿದೆ ಪೊಲೀಸ್ ಆಯುಕ್ತರ ಆದೇಶದಲ್ಲಿ ಅಂತ ನೋಡೋದಾದ್ರೆ, ಶಾಲಾ ವಾಹನಗಳಲ್ಲೂ cctv ಇರಬೇಕು, ವಾಹನಗಳಲ್ಲಿ ಶಾಲಾ ಸಿಬ್ಬಂದಿ ಇರಲೇಬೇಕು, ನಿಗದಿತ ಸೀಟುಗಳಲ್ಲಷ್ಟೇ ಮಕ್ಕಳನ್ನ ಕೂರಿಸಬೇಕು, ಪ್ರತಿ ವಾಹನದಲ್ಲೂ ಜಿಪಿಆರ್ಎಸ್ ವ್ಯವಸ್ಥೆ ಅಳವಡಿಕೆ ಮಾಡಬೇಕು, ವಾಹನ ಚಾಲಕನ ಪೂರ್ವಾಪರ ಗೊತ್ತಿರಲೇಬೇಕು, ಸ್ಥಳೀಯ ಪೊಲೀಸರಿಂದ ಚಾಲಕನ ನಡತೆ ಪ್ರಮಾಣ ಪತ್ರ ಪಡೆದಿರಬೇಕು, ಚಾಲಕರು ಮಕ್ಕಳೊಂದಿಗೆ ಅನಗತ್ಯ ಮಾತನಾಡುವಂತಿಲ್ಲ, ಒಂದು ವೇಳೆ ಚಾಲಕ ತಪ್ಪೇನಾದ್ರೂ ಎಸಗಿದಲ್ಲಿ ಮಾಲೀಕನ ತಲೆದಂಡವಾಗುತ್ತದೆ. ಶಾಲಾ ಕೊಠಡಿಗಳಲ್ಲೂ cctv ಇರಬೇಕು, ಮಕ್ಕಳಿಗೂ ಪೋಷಕರಿಗೂ ಗುರುತಿನ ಚೀಟಿ ನೀಡಬೇಕು, ಫ್ಲೋರ್ ವಿಜಿಲೆನ್ಸ್ ಆಫೀಸರ್ ನೇಮಕ ಮಾಡಬೇಕು, ಎಫ್ ವಿ ಒ ಮಹಿಳೆಯರೇ ಆಗಿದ್ರೆ ಉತ್ತಮ, ಶಾಲಾ ಆಡಳಿತ ಮಂಡಳಿ ಸೆಲ್ ಫೋನ್ ನಂಬರ್ ಹೊಂದಿರಬೇಕು, ಪೋಷಕರಿಗೆ ತುರ್ತು ಸಂದರ್ಭಗಳಲ್ಲಿ ಸಂದೇಶ ರವಾನೆ ಮಾಡಬೇಕು. ಹೀಗೆ ಪ್ರತಿ ಹಂತಗಳಲ್ಲೂ ಜವಾಬ್ದಾರಿಯುತ ಶಾಲೆ ಹಾಗೂ ಆಡಳಿತ ಮಂಡಳಿ ಅನುಸರಿಸಲೇಬೇಕಾದ ನಿಯಮಗಳನ್ನ ಪೊಲೀಸ್ ಆಯುಕ್ತ ಎಂಎನ್ ರೆಡ್ಡಿ ಆದೇಶ ಪ್ರತಿಯಲ್ಲಿ ನಮೂದಿಸಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಎಂಎನ್ ರೆಡ್ಡಿ ಅವರ ನಿಯಮಗಳು ನಿಜಕ್ಕೂ ಒಂದು ರೀತಿಯಲ್ಲಿ ಶಾಲಾ ಮಕ್ಕಳ ರಕ್ಷಣೆ ಮಾಡುತ್ತವೆ. ಅದಕ್ಕಾಗಿ ಈ ನಿಯಮಗಳು ಕಟ್ಟುನಿಟ್ಟಿನಿಂದ ಪಾಲನೆಯಾಗಬೇಕಷ್ಟೆ. ಸದ್ಯ ಬಿಬಿಎಂಪಿ ವ್ಯಾಪ್ತಿಯ ಶಾಲೆಗಳಿಗೆ ಮಾತ್ರ ಅನ್ವಯ. ಇದು ಕೇವಲ ಖಾಸಗಿ ಶಾಲೆಗಳ ಮಕ್ಕಳ ರಕ್ಷಣಾ ಕ್ರಮಗಳ. ರಾಜ್ಯದ ಅಷ್ಟೂ ಶಾಲಾ ಮಕ್ಕಳ ರಕ್ಷಣೆ ಇಲ್ವಾ? ಬಡವರ ಮಕ್ಕಳು ಶ್ರೀಮಂತರ ಮಕ್ಕಳು ಅಂತ ತಾರತಮ್ಯವ? ಆದ್ರೆ ಇಂಥ ಅಚ್ಚುಕಟ್ಟಿನ ನಡಾವಳಿಗಳು ಕೇವಲ ಬಿಬಿಎಂಪಿ ವ್ಯಾಪ್ತಿಯ ಖಾಸಗಿ ಶಾಲೆಗಳಲ್ಲಿ ಮಾತ್ರ ಅನ್ವಯವಾಗಬೇಕಾ? ರಾಜ್ಯದ ಮೂಲೆ ಮೂಲೆಗಳಲ್ಲೂ ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಲೈಂಗಿಕ ಕಿರುಕುಳ ಹಾಗೂ ಅತ್ಯಾಚಾರ ಪ್ರಕರಣಗಳೇ ದಾಖಲಾಗಿಲ್ವೇ? ಶಾಲಾ ಮಕ್ಕಳ ವಿಷಯದಲ್ಲೂ ಬಡವರ ಮಕ್ಕಳು ಶ್ರೀಮಂತರ ಮಕ್ಕಳು ಅಂತ ತಾರತಮ್ಯ ಮಾಡ್ಲಾಗ್ತಿದ್ಯಾ? ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಹಾಗೂ ಮಂತ್ರಿಗಳಿಗೆ ಇದರ ಬಗ್ಗೆ ಪರಿವೇ ಇಲ್ವೇ? ಗೃಹ ಸಚಿವರು ಎಲ್ಲ ವಿದ್ಯಾರ್ಥಿಗಳಿಗೂ ಭದ್ರತೆ ಒದಗಿಸುತ್ತಾರ? ಶಿಕ್ಷಣ ಸಚಿವರಾಗಿ ಕಿಮ್ಮನೆ ರತ್ನಾಕರ್ ಈ ನಿಟ್ಟಿನಲ್ಲಿ ಒತ್ತಡ ಹೇರುತ್ತಾರ? ಸಚಿವೆ ಉಮಾಶ್ರೀ ಇದರ ಜವಾಬ್ದಾರಿ ತೆಗೆದುಕೊಳ್ಳುತ್ತಾರ? ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಮಗೂ ಜವಾಬ್ದಾರಿ ಇಲ್ವಾ? ರೆಡ್ಡಿ ಸಾಹೇಬ್ರು ಕೊಟ್ಟಿರೋ ನಡಾವಳಿ ಅಥವಾ ನಿಯಮಗಳೇನೋ ಶಾಲೆಗಳಲ್ಲಿ ಇನ್ಮುಂದೆ ಲೈಂಗಿಕ ಕಿರುಕುಳ ಹಾಗೂ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗದಂತೆ ತಡೆಯುವಂತೆಯೇ ಇವೆ. ಆದ್ರೆ ಇದು ಕೇವಲ ನಗರದ ಮಕ್ಕಳ ರಕ್ಷಣೆಯನ್ನು ಮಾಡುತ್ತವೆ. ಇಡೀ ರಾಜ್ಯದ ಅರವತ್ತೆರಡು ಸಾವಿರದ ನೂರ ನಲವತ್ತೆರಡು ಶಾಲೆಗಳಲ್ಲೂ ಇದೇ ನಿಯಮಗಳನ್ನೇ ಕಟ್ಟುನಿಟ್ಟಾಗಿ ಪಾಲಿಸೋಕೆ ಆಗೋದಿಲ್ವಾ? ಸರ್ಕಾರಕ್ಕೆ ಈ ಬಗ್ಗೆ ಅರಿವಿಲ್ವಾ? ಗೃಹ ಸಚಿವರು ರಾಜ್ಯದ ಎಲ್ಲಾ ವಿದ್ಯಾರ್ಥಿಗಳಿಗೂ ಭದ್ರತೆ ಒದಗಿಸುತ್ತಾರ? ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಸಚಿವೆ ಉಮಾಶ್ರೀ ಅವರಿಗೆ ಗೊತ್ತಿಲ್ವಾ? ಈ ವಿಚಾರವೇ ಕಿಮ್ಮನೆ ರತ್ನಾಕರ್ ಅವರಿಗೆ ಹೊಳೆಯಲಿಲ್ವಾ? ಈ ನಿಯಮಗಳನ್ನಾದ್ರೂ ಆಯಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನೋಡಲಿಲ್ವಾ? ಬಡವರ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ, ಶ್ರೀಮಂತರ ಮಕ್ಕಳು ಖಾಸಗಿ ಶಾಲೆಗಳಲ್ಲಿ ಓದ್ತಿದ್ದಾರೆ. ಇಲ್ಲೂ ಅಂದ್ರೆ ಶಿಕ್ಷಣದಲ್ಲೂ ತಾರತಮ್ಯವೇನೋ ಆಗ್ತಿದೆ, ರಕ್ಷಣೆ ವಿಷಯದಲ್ಲೂ ತಾರತಮ್ಯವಾಗ್ಬೇಕಾ? ಇದನ್ನ samayanews ಸಹಿಸೋದಿಲ್ಲ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಬೇಕು.
ಸರ್ಕಾರ ಉತ್ತರಿಸಲೇಬೇಕಾದ ಪ್ರಶ್ನೆಗಳು ಇಲ್ಲಿವೆ ನೋಡಿ. ರಾಜಧಾನಿಗೊಂದು ರಾಜ್ಯಕ್ಕೊಂದು ನೀತಿನ? ಶಾಲೆಗಳಲ್ಲಿ ಮಕ್ಕಳ ಭದ್ರತಾ ವಿಚಾರದಲ್ಲಿ ತಾರತಮ್ಯ ಯಾಕೆ? ಬೆಂಗಳೂರಿಗೊಂದು ನೀತಿ, ಜಿಲ್ಲೆಗಳಿಗೆ ಇನ್ನೊಂದು ನೀತಿ ಯಾಕೆ? ಬೆಂಗಳೂರು ಹೊರಗಿರುವವರು ಮಕ್ಕಳಲ್ವೇ? ಆ ಮಕ್ಕಳಿಗೆ ಭದ್ರತೆ ಬೇಡವೆ? ಎಲ್ಲಾ ಮಕ್ಕಳು ಸಮಾನ, ಎಲ್ಲರಿಗೂ ಭದ್ರತೆ ಕೊಡಬೇಕಲ್ವೇ? ವಿಬ್ಗಯಾರ್ ಪ್ರಕರಣ ಎಲ್ಲಾ ಕಡೆ ಸಂಭವಿಸಬಹುದು. ರಾಜ್ಯಾದ್ಯಂತ ಭದ್ರತಾ ಕ್ರಮಗಳ ಜಾರಿಗೆ ಅಡ್ಡಿಯೇನು? ಬೆಂಗಳೂರಿನ ಮಕ್ಕಳಿಗೆ ಮಾತ್ರ ಭದ್ರತೆಯೇ? ರಾಜ್ಯದ ಮಕ್ಕಳಿಗೆ ಅದರ ಅಗತ್ಯ ಇಲ್ವೇ? ಗೃಹ ಸಚಿವರು ಎಲ್ಲ ವಿದ್ಯಾರ್ಥಿಗಳಿಗೂ ಭದ್ರತೆ ಒದಗಿಸುತ್ತಾರ? ಶಿಕ್ಷಣ ಸಚಿವರಾಗಿ ಕಿಮ್ಮನೆ ರತ್ನಾಕರ್ ಈ ನಿಟ್ಟಿನಲ್ಲಿ ಒತ್ತಡ ಹೇರುತ್ತಾರ? ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಉಮಾಶ್ರೀ ಇದರ ಜವಾಬ್ದಾರಿ ತೆಗೆದುಕೊಳ್ಳುತ್ತಾರ? ಎಲ್ಲ ಶಾಲೆಗಳಲ್ಲೂ ಮಕ್ಕಳಿಗೆ ಭದ್ರತೆ ಒದಗಿಸುವ ಇಚ್ಛಾಶಕ್ತಿಯನ್ನು ಸರ್ಕಾರ ಪ್ರದರ್ಶಿಸುತ್ತಾ? ಎಲ್ಲ ಶಾಲೆಗಳ ಭದ್ರತೆ ಒದಗಿಸುವ ಆಸಕ್ತಿ ಸರ್ಕಾರಕ್ಕಿದೆಯಾ? ಹೌದು, ಈ ಎಲ್ಲ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರಿಸಲೇಬೇಕು. ಇಲ್ಲ ಅಂದ್ರೆ ಸರ್ಕಾರವೇ ಬಡವರ ಮಕ್ಕಳಿಗೊಂದು ಶ್ರೀಮಂತರ ಮಕ್ಕಳಿಗೊಂದು ತಾರತಮ್ಯ ಮಾಡ್ತಿದೆ ಅನ್ನೋದನ್ನ ಜನ ಒಪ್ಪಿಕೊಂಡು ಬಿಡ್ತಾರೆ. ಸದ್ಯ ಹೈಕೋರ್ಟ್ ಕೂಡ ರಾಜ್ಯದ ಎಲ್ಲಾ ಶಾಲೆಗಳಲ್ಲೂ cctv ಅಳವಡಿಸಲು ಎರಡು ತಿಂಗಳ ಗಡುವು ನೀಡಿದೆ. ಮಾರ್ಗಸೂಚಿ ಪಾಲಿಸದಿದ್ರೆ ಅನುದಾನ ಅಮಾನತಿನಲ್ಲಿಡಿ ಅಂತ ಕಟುವಾಗಿಯೇ ಹೇಳಿದೆ. ಆದ್ರೂ ಸಂಬಂಧಪಟ್ಟ ಮಂತ್ರಿಗಳು ಹಾಗೂ ಅಧಿಕಾರಿಗಳು ಇತ್ತ ದಿಟ್ಟ ಕ್ರಮ ಕೈಗೊಳ್ಳಬೇಕಿದೆ. Bureau report, Samaya news.
S ವೀಕ್ಷಕರೇ, ಕಾರ್ಯಕ್ರಮವನ್ನು ನೀವು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಿಮಗೆ ಏನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಬಹುದು. ನಮ್ಮಲ್ಲಿ ನಮ್ಮ ಜೊತೆ ಇವತ್ತು ಮುಖ್ಯ ಅತಿಥಿಗಳು ಜಾಯಿನ್ ಆಗಿದ್ದಾರೆ. ನಿಮ್ಮ ಎಲ್ಲ ಸಂಶಯಗಳನ್ನು ಕೂಡ ಕೇಳ್ಕೋಬಹುದು. ಜೊತೆಗೆ ಗೃಹ ಸಚಿವ ಕೆ ಜೆ ಜಾರ್ಜ್ ಈ ಒಂದು ವಿಚಾರದ ಬಗ್ಗೆ samayanews ಅವರನ್ನ ಪ್ರಶ್ನೆ ಮಾಡಿದಾಗ ಏನು ಹೇಳಿದ್ರು, ಬನ್ನಿ ಕೇಳೋಣ.
ನೋಡಿ, ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ನಾವೆಲ್ಲ ಡಿಸ್ಕಸ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಇವತ್ತು ಕೋರ್ಟಿಂದಲೂ ಸಮೇತ ಆದೇಶ ಬಂದಿದೆ, ಗೈಡ್ಲೈನ್ಸ್ ಪ್ರಕಾರ ಇಂಪ್ಲಿಮೆಂಟ್ ಆಗಬೇಕು ಅಂತ ಅದನ್ನು ಇಂಪ್ಲಿಮೆಂಟ್ ಆಗಲೇಬೇಕಾಗ್ತದೆ. ನೋಡಿ, ಕಡ್ಡಾಯವಾಗಿ ಮಾಡಬೇಕು, ಮಕ್ಕಳ ಒಂದು ಸೇಫ್ಟಿ ದೃಷ್ಟಿಯಿಂದ ಮಾಡಬೇಕಂದ್ರೆ ಕೊಟ್ಟಿದ್ದೀವಿ. ಅದನ್ನು ಕೊಟ್ಟ ಮೇಲೆ ಅದು ಮಾಡುವಂಥ ಕೆಲಸ ಅವ್ರಿಗೆ ಬಿಟ್ಟಿದ್ದದು. ಅವ್ರು ಬಿಡದಿದ್ದರೆ ಅಂದರೆ ನೆಕ್ಸ್ಟು ಮಾಡದಿದ್ದರೆ ಏನು ಆ್ಯಕ್ಷನ್ ತಗೋಬೇಕು, ಅವ್ರಿಗೇನಾದರೂ ಪ್ರಾಬ್ಲಮ್ ಇದೆಯಾ ಅದು ನಾವು ಯೋಚನೆ ನೋಡ್ಕೋಬೇಕಲ್ಲ, ಅದನ್ನು ನೋಡಿ ಡಿಸ್ಕಸ್ ಮಾಡಿಬಿಟ್ಟು ಮಾಡಬೇಕಾಗ್ತದೆ.
ಎಸ್ ವೀಕ್ಷಕರೇ, ಇದು ಬೆಂಗಳೂರಿನ ವಿಚಾರವಾಗಿ ಗೃಹ ಸಚಿವ ಜಾರ್ಜ್ ಹೇಳಿದಂಥ ಮಾತು. ಆದರೆ ನಮ್ಮ ಪ್ರಶ್ನೆ, ಯಾಕೆ ಇಡೀ ರಾಜ್ಯಾದ್ಯಂತ ಮಾಡಬಾರ್ದು ಅನ್ನುವಂಥದ್ದು. ಸರ್ಕಾರದಲ್ಲಿ ಕೆಲಸ ಮಾಡಿದಂಥವ್ರು ಕೂಡ ನಮ್ಮ ಜೊತೆ ಇವತ್ತು ಜಾಯ್ನ್ ಆಗ್ತಾರೆ. ಆಮೇಲೆ ಅದರ ಸಾಧಕ ಬಾಧಕಗಳ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಕಿಮ್ಮನೆ ರತ್ನಾಕರ್ ಅವರು ಸಚಿವರು, ಶಿಕ್ಷಣ ಸಚಿವರು, ಪ್ರಾಥಮಿಕ ಶಿಕ್ಷಣ ಸಚಿವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಬಸವರಾಜ್ ಹೊರಟ್ಟಿ ಅವರಿದ್ದಾರೆ. ಇವರು ಕೂಡ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದಂಥವರು, ಶಾಸಕರು, ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ಮೇಷ್ಟ್ರಾಗಿ ಕೂಡ ಕೆಲಸ ಮಾಡಿದಂಥವ್ರು.
ನಮಸ್ಕಾರ ನಮಸ್ಕಾರ.
ಸೊ ಅವರಿಗೆ ಕೂಡ ಇದರ ಬಗ್ಗೆ ಅನುಭವ ತುಂಬ ಇರುತ್ತೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಶಿವರಾಮೇಗೌಡರು ನಿಮಗೆಲ್ಲ ಗೊತ್ತಿದೆ, ರಾಜ್ಯಾಧ್ಯಕ್ಷರು, ಖಾಸಗಿ ಶಾಲೆಗಳ ಒಕ್ಕೂಟ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಗೀತಾ ಅವರಿದ್ದಾರೆ, ರಾಜ್ಯಾಧ್ಯಕ್ಷರು, ಜನವಾದಿ ಮಹಿಳಾ ಸಂಘಟನೆ. ಎಸ್, ನಾನು ಮೊದಲಿಗೆ ಕಿಮ್ಮನೆ ರತ್ನಾಕರ್ ಅವರನ್ನೇ ಕೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಸರ್, ಬಹಳ ಅದ್ಭುತವಾದಂಥ ಕೆಲಸ ಬೆಂಗಳೂರಲ್ಲಿ ಆಗ್ತಾ ಇರುವಂಥದ್ದು. ಆ ಕೋರ್ಟ್ ಕೂಡ ಅದಕ್ಕೆ ಬಹಳ ಮುಕ್ತವಾಗಿ ಹೇಳಿದೆ, ಎರಡು ತಿಂಗಳೊಳಗಾಗಿ ಆ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಬೇಕು ಅನ್ನುವಂಥದ್ದು. ಎಂ ಎನ್ ರೆಡ್ಡಿ ಅವರ ಒಂದು ಮಾರ್ಗಸೂಚಿ ಕೂಡ ಎಲ್ರಿಗೂ ಬಹಳ ಪ್ರಶಂಸನೀಯ, ಎರಡು ಮಾತಿಲ್ಲ. ಆದರೆ ನಮ್ಮ ಪ್ರಶ್ನೆ ಇಷ್ಟೇ ಸರ್, ಬೆಂಗಳೂರಿನ ಮಕ್ಕಳು ಮಾತ್ರ ಮಕ್ಕಳ, ರಾಜ್ಯದ ಇತರ ಭಾಗದಲ್ಲಿರುವ ಮಕ್ಕಳು ಮಕ್ಕಳಲ್ವಾ? ಅವರ ರಕ್ಷಣೆ ಬೇಡವಾ?
ಆಮೇಲೆ ಬಹಳ ಪ್ರಮುಖವಾಗಿ ತಮ್ಮ ಗಮನಕ್ಕೆ ತರ್ತವೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ನಾವೊಂದು ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಹದಿನಾಲ್ಕರಂದು ಒಂದು ನಾವೊಂದು ನಿಯಮಗಳನ್ನು ಇಡೀ ರಾಜ್ಯಾದ್ಯಂತ ಅನುಷ್ಠಾನಕ್ಕೆ ಬರೋ ಹಾಗೆ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದೇವೆ.
ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ
ಮಕ್ಕಳ ಸುರಕ್ಷತೆಯ ಬಗ್ಗೆ ನಾವೊಂದು ಇಡೀ ರಾಜ್ಯಕ್ಕೆ ಅನ್ವಯ ಆಗಿರ್ತಕ್ಕಂಥ ಒಂದು ಇದನ್ನು ಕೊಟ್ಟಿದ್ದೇವೆ.
ಶೂರ್, ಓಕೆ.
ಅದರೊಳಗೆ ನೀವು ಹೇಳ್ತಕ್ಕಂಥ ರೀತಿಯಲ್ಲಿ ಏನಂದರೆ ಸರ್ಕಾರಿ ಮಕ್ಕಳಿಗೊಂದು, ಖಾಸಗಿ ಮಕ್ಕಳಿಗೊಂದು ಅಥವಾ ಆ ರೀತಿಯಾದ ಪ್ರತ್ಯೇಕ ನಿಲುವನ್ನು ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಯಾವುದೇ ರೀತಿಯ ಮಾನದಂಡವನ್ನು ಹೊಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಮನ್ ಆಗಿ ನಾವು ಇಡೀ ರಾಜ್ಯಾದ್ಯಂತ ಒಂದು ನಿಯಮವನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಎಲ್ಲ ಶಾಲೆಗಳಿಗೂ ಕೂಡ ನಾವು ಕಳಿಸಿದ್ದೇವೆ.
ಹ್ಞೂ
It is A ಒಂದು.
ಹ್ಞೂ ಹ್ಞೂ
ಆಮೇಲೆ ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ಆಧಾರದ ಮೇಲೆ ಬೆಂಗಳೂರಿನ ಆಯುಕ್ತರು ಏನು ಎಮ್ ಎ ರೆಡ್ಡಿಯವರು ಏನಿದ್ದಾರೆ ಅವರೊಂದು ಪ್ರತ್ಯೇಕವಾಗಿರ್ತಕ್ಕಂಥ ನಿಯಮಗಳನ್ನು ಫ್ರೇಮ್ ಮಾಡಿ ಅವರು ಒಂದು ಅದನ್ನು ಈ ಬೆಂಗಳೂರು ವ್ಯಾಪ್ತಿಗೆ ಅನ್ವಯಿಸೋ ಹಾಗೆ ಅವರಿಗೆ ಇರ್ತಕ್ಕಂಥ ಮಾರ್ಗ ಒಂದು ವ್ಯಾಪ್ತಿ, ಅಧಿಕಾರ ವ್ಯಾಪ್ತಿಯಲ್ಲಿ ಅವರು ಹೊರಡಿಸಿದ್ದಾರೆ.
ಹ್ಞೂ ಹ್ಞೂ ಎಂ ಎನ್ ರೆಡ್ಡಿ. ಹ್ಞೂ ಹ್ಞೂ
ಅದರೊಳಗಿರ್ತಕ್ಕಂಥದ್ದು ಬಹಳಷ್ಟು ನಮ್ಮ ಗೈಡ್ಲೈನ್ಸ್ ಏನೇನಿದೆ ಅದು ಕೂಡ ಅದರೊಳಗಿದೆ.
ಓಕೆ
ನಮ್ಮ ಗೈಡ್ಲೈನ್ಸ್ ಏನೇನಿದೆ ನಾವು ಇಡೀ ರಾಜ್ಯಕ್ಕೆ ಶಿಕ್ಷಣ ಇಲಾಖೆಯಿಂದ ನಾವು ಏನು ಕೊಟ್ಟಿದ್ದೇವೆ ಅದೇ ಗೈಡ್ಲೈನ್ಸು ಹೆಚ್ಚಿನ ಒಂದು ಮೂರ್ನಾಲ್ಕರಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಷ್ಟೇ ಬಿಟ್ಟರೆ ಬಹುಗ ಬಹುಭಾಗ ಎಲ್ಲವೂ ಕೂಡ ಅದರೊಳಗಿದೆ.
ಓಕೆ ಹ್ಞೂ ಹ್ಞೂ ಓಕೆ
ಅದಕ್ಕೆ ಇವತ್ತು ಉಚ್ಚ ನ್ಯಾಯಾಲಯದವರು ಕೂಡ ಒಂದು ಮಾರ್ಗಸೂಚಿಯನ್ನು ಹೇಳಿದ್ದಾರೆ.
ಹ್ಞೂ
ಮಕ್ಕಳ ಮತ್ತು ಮಹಿಳೆ ಮತ್ತು ಮಕ್ಕಳ ಇಲಾಖೆಯಿಂದ ಹೊರಡಿಸಿರ್ತಕ್ಕಂಥ ಗೈಡ್ಲೈನ್ಸು ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಹೊರಡಿಸಿರ್ತಕ್ಕಂಥ ಗೈಡ್ಲೈನ್ಸು ಮತ್ತು ಬೆಂಗಳೂರಿನ ಆಯುಕ್ತರು ಹೊರಡಿಸಿರ್ತಕ್ಕಂಥ ಕ್ರೋಢೀಕರಿಸಿ ನೀವು ಒಂದು ಮಾಡಿ ಪ್ರತ್ಯೇಕವಾಗಿ ಮಾಡಬೇಡಿ ಅಂತಕ್ಕಂಥ ಒಂದು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಾವು ಎಲ್ಲೆಲ್ಲಿ ನಾವು ಮೂರು ಜನ ಹೊರಡಿಸಿರ್ತಕ್ಕಂಥ ಕಾರ್ಯಸೂಚಿ ಗೈಡ್ಲೈನ್ಸ್ ಏನಿದೆ ಅದರೊಳಗೆ ವಿಭಿನ್ನವಾಗದ್ದು ಅಥವಾ ಹಂತ ಹಂತವಾಗಿ ಅಳವಡಿಸ್ಲಿಕ್ಕೆ ಆಗುವಂಥದ್ದು ಏನಾದ್ರು ತಕರಾರು ಇರ್ತಕ್ಕಂಥದ್ದನ್ನು ನಾವು ಒಟ್ಟಾಗಿ ಕುಳಿತು ಚರ್ಚೆ ಮಾಡಿ ಕೂಡ ನಾವು ಪ್ರತ್ಯೇಕವಾಗಿ ಮಾಡ್ತೇವೆ.
ಓಕೆ ಹ್ಞೂ
ಮೇಜರ್ ಎಲ್ಲವೂ ಕೂಡ ಕಾಮನ್ ಆಗಿ ಇದೆ.
ಓಕೆ, ಅಲ್ಲ ಸರಿ, ನಾನು ಅಗ್ರಿ ಸರ್.
ಮೇಜರ್ ನಾವು ಇರ್ತಕ್ಕಂಥ
ಸರ್, ನಾನು ಎಗ್ರಿ. ನಿಮ್ಮ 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 ಒಂದು ನಿರ್ಧಾರ, ನಿಮ್ಮ ಒಂದು ಆ ಕಾಳಜಿ, ಅದರ ಬಗ್ಗೆ ಎರಡು ಮಾತಿಲ್ಲ.
ಹಾಂ
ಆದರೆ ಈಗ ಬೆಂಗಳೂರಿನಲ್ಲಿ ಇಷ್ಟೆಲ್ಲ ಆದ ನಂತರ ಕೂಡ ಎಮ್ ಎನ್ ರೆಡ್ಡಿ ಅವರು ಪ್ರತ್ಯೇಕ ಮಾರ್ಗಸೂಚಿ, ಅಂದರೆ ಒಂದು ಮಾರ್ಗಸೂಚಿಗಳನ್ನು ಕೊಟ್ಟ ನಂತರ ಕೂಡ ಓಕೆ, ಖಾಸಗಿ ಶಾಲೆಗಳ ಒಕ್ಕೂಟ ಕೋರ್ಟ್ಗೆ ಹೋಗುತ್ತೆ, ಅವರು ಈಗಲೂ ಫೈಟ್ ಮಾಡ್ತಾ ಇದ್ದಾರೆ, ಆದರೆ ಕೋರ್ಟ್ ಹೇಳ್ತು. ನನ್ನ ಪ್ರಶ್ನೆ ಇಷ್ಟೇ, ಈಗ ರಾಜ್ಯದ ಇತರ ಭಾಗದಲ್ಲಿರುವಂಥ ಖಾಸಗಿ ಶಾಲೆ, ಸರ್ಕಾರಿ ಶಾಲೆ ಸ್ವಲ್ಪ ಪಕ್ಕಕ್ಕಿಡೋಣ, ಯಾಕಂದರೆ ಇದನ್ನು ಕೆಲವರು ವಿರೋಧಿಸ್ತಾರೆ ನಾನು ಹೇಳುವಾಗ. ಯಾಕಂದರೆ ಬೇರೆ ಸರ್ಕಾರಿ ಶಾಲೆಗಳಲ್ಲಿ ಪಾಪ ಕೂರೋಕೆ ಬೆಂಚಿಲ್ಲ ಅವರಿಗೆ. ಓಕೆ, ಖಾಸಗಿ ಶಾಲೆಗಳಲ್ಲಿ ಇದನ್ನು ನೋಡ್ಕೊಳ್ಳೋರು ಯಾರು? ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? ಒಂದು ಜವಾಬ್ದಾರಿ ಅಂತ ಬೇಕಲ್ವಾ? ಯಾರಿಗೆ ಕೇಳೋಣ? ವರಿಷ್ಠಾಧಿಕಾರಿಗಳಿಗೆ ಕೇಳೋಣವಾ? ಯಾರನ್ನು ಕೇಳೋಣ? ನೀವು ಸುತ್ತೋಲೆ ಹೊರಡಿಸಿದ್ದೀರಿ ಅಥವಾ ಅದೊಂದು ಮಾನದಂಡಗಳನ್ನು ರಚನೆ ಮಾಡಿದ್ದೀರಿ, ಅಕೌಂಟಬಿಲಿಟಿ ಹೇಗೆ ಅಂತ ಹೇಗೆ ಅಂತ
ಅಲ್ಲ ಈಗ ಸರ್, ಈಗ ಸರ್ ನಾವೀಗ ಅಲ್ಲ ಹೇಳ್ತೇವೆ ಸರ್.
ಹ್ಞೂ
ಈಗ ನಮ್ಮ ಗೈಡ್ಲೈನ್ಸ್ ಏನಿದೆ, ಸರ್ವ ಶಿಕ್ಷಣ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಗೈಡ್ಲೈನ್ಸ್ ಏನಿದೆ, it is applicable to the entire state, to all the institutions.
ಹ್ಞೂ ಹ್ಞೂ okay Okay
ಇದರೊಳಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ.
ಓಕೆ ಹ್ಞೂ
ನಾವು ಏನು ಮಾಡಿದ್ದೇವೆ, ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ, ಆ ಖಾಸಗಿ ಸಂಸ್ಥೆಯವರಾಗ್ಬೋದು, ನಮ್ಮ ಸರ್ಕಾರಿ ಶಾಲೆಗಳಾಗ್ಬೋದು, ಅಲ್ಲಿ ಇರ್ತಕ್ಕಂಥ ಸಿಂ ಸಿಬ್ಬಂದಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಫೋನ್ ನಂಬರನ್ನು ಕೊಡ್ತಕ್ಕಂಥದ್ದು ಎಲ್ಲ ಆಡಳಿತ ಮಂಡಳಿ ಅಥವಾ ನಮ್ಮ ಹೆಡ್ ಆಫ್ the departments ಯಾರು ಇರ್ತಾರೋ ಅವರ ಕರ್ತವ್ಯ ಅಂತಾನೆ ಹೇಳಿದ್ದೇವೆ.
ಹ್ಞೂ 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 ಹ್ಞೂ
ಎಷ್ಟು ಜನ ನೌಕರರಿದ್ದಾರೆ, ಏನು ಅವರ ಹೆಸರುಗಳೇನು, ಅವರ ಕಾರ್ಯವ್ಯಾಪ್ತಿ ಏನು, ಫೋನ್ ನಂಬರ್ ಏನು, ಎಲ್ಲ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದಕ್ಕೆ ಪೂರ್ಣ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿದ್ದೇವೆ.
ಓಕೆ ಹ್ಞೂ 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 ಓಕೆ
ಮತ್ತು ವಾಹನದಲ್ಲಿ ಬರೋದಾದರೂ ಕೂಡ ವಾಹನದಲ್ಲಿ ಏನೇನು ಇರಬೇಕು, ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಾವು ಹೇಳಿದ್ದೇವೆ.
ಓಕೆ
ಆ್ಯಕ್ಚುಲಿ ಏನು ಎಮ್ ಎನ್ ರೆಡ್ಡಿ ಅವರು ಬೆಂಗಳೂರಿಗೆ ಸೀಮಿತವಾಗಿ ಹೊರಡಿಸಿರ್ತಕ್ಕಂಥ ಆದೇಶ ಏನಿದೆ ಅದರೊಳಗಿರ್ತಕ್ಕಂಥ ಮೇಜರು ನಮ್ಮ ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಏನು ಹೇಳಿದ್ದೇವೆ ಅದು ಬರೀ ಸರ್ಕಾರಿ ಶಾಲೆಗೆ ಅಥವಾ ಖಾಸಗಿ ಶಾಲೆಗೆ ಅಂತ ಏನಿಲ್ಲ.
ಹ್ಞೂ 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 Okay,
It is applicable to the all the schools.
ಅಲ್ಲ ಅದು ಸಾಧ್ಯ ಇದೆ ಅಲ್ಲ ಸಾಧ್ಯ ಇದೆಯಾ ಸರ್?
ಏನಂದ್ರೆ ಖಾಸಗಿ ಶಾಲೆಯವರೆಗೆ ನಾವು ಬಹಳ ಬೇಗ ಅನುಷ್ಠಾನ
ಈಗ ಅದು ಸಾಧ್ಯ ಇದೆಯಾ ಸರ್? ಸಾಧ್ಯ ಇದೆಯಾ ಅರವತ್ತ ಎರಡು ಸಾವಿರದ ನೂರ ನೂರ ನಲವತ್ತೆರಡು ಶಾಲೆಗಳಲ್ಲಿ?
ಸಾಧ್ಯ.
ಯಾಕಂದರೆ ಈಗಲೇ ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕೊಡ್ಲಿಕ್ಕಾಗ್ತಿಲ್ಲ, ಇನ್ಕ್ಲೂಡಿಂಗ್ ಸರ್ಕಾರಿ ಶಾಲೆಗಳನ್ನು ನಾವು ನೋಡಿದರೆ ಹೇಗೆ ಸಾಧ್ಯ?
ಹೌದು,
ಮಾನಿಟರ್ ಮಾಡೋರು ಯಾರು?
ಇಲ್ಲಿ ಇಲ್ಲಿ ಹಾಗಲ್ಲ, ಇದು ಮಾನಿಟರ್ ಪ್ರಶ್ನೆ ಬರೋದಿಲ್ಲ. ಈಗ ಇದು ಮಕ್ಕಳ ರಕ್ಷಣೆ ಹಿತದೃಷ್ಟಿಯಿಂದ ಹಂತ ಹಂತವಾಗಿ, ಏಕ ಒಂದೇ ಸಾರಿ ನಮಗೆ ಮಾಡ್ಲಿಕ್ಕೆ ಆಗದೇ ಇರ್ಬೋದು, ಹಂತ ಹಂತವಾಗಿ ನಾವು ಮಾಡುವಂಥ ಪ್ರಯತ್ನ ಮಾಡಲೇಬೇಕು ಅಂತದ್ದು. ಯಾಕೆಂದರೆ ಸರ್ಕಾರ ಶಾಲೆ, ಖಾಸಗಿ ಶಾಲೆಗಳು ಸಂಖ್ಯೆಗಳು ಕಡಿಮೆ ಇರುತ್ತೆ, ಮಾಡಬೇಕಾಗತ್ತೆ ಅನಿವಾರ್ಯವಾಗಿ. ಮುಂದಿನ ದಿನಗಳಲ್ಲಿ ನಾವು ಏನು ಎನ್ ಒ ಸಿ ಕೊಡೋದಕ್ಕಿಂತ ಮುಂಚೆ ನಾವು ಇದೆಲ್ಲದನ್ನು ಕೂಡ ಕಂಡೀಷನ್ ಹಾಕೇ ಕೊಡ್ತೇವೆ.
ನೋಡಿ ಸರ್, ನೋಡಿ ಸರ್ ನೋಡಿ ಸರ್, ಬೆಂಗಳೂರಿನ ಐನೂರ ಎಂಬತ್ತೊಂದು ಶಾಲೆಗಳ ಪೈಕಿ ಕೇವಲ ನಾಲ್ಕು ಶಾಲೆಗಳು ಮಾತ್ರ ಇದನ್ನು ಮಾಡಿದೆ, ನಂಬರ್ ಒನ್.
ಈ ರೀತಿ ಮಾಡಂಗಿದ್ರೆ ಮಾತ್ರ ಕೊಡ್ತೇವೆ.
ನಂಬರ್ ಟು, ಬಹಳ ಮುಖ್ಯವಾಗಿ ಈಗ ಇದಕ್ಕೇನೆ ಒಂದು ಎಮ್ ಎನ್ ರೆಡ್ಡಿ ಅವರು ಪ್ರತ್ಯೇಕ ಮಾರ್ಗಸೂಚಿ ಮಾಡಿ ಬೆಂಗಳೂರಿನಲ್ಲಿ ಇಷ್ಟು ಭಯಂಕರವಾಗಿ ಅದರ ಬಗ್ಗೆ ಮಾಧ್ಯಮಗಳಲ್ಲಿ ಕೂಡ ಎಲ್ಲ ವಿಷಯಗಳಾದ ನಂತರ ಕೂಡ ಅವರು ಅದಕ್ಕೆ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಹಾಂ,
ಇನ್ನೊಂದು, ಅನುದಾನಿತ ಶಾಲೆಗಳ ಬಗ್ಗೆ ಹೈಕೋರ್ಟ್ ಒಂದು ಮಾತನ್ನು ಹೇಳ್ತು, ಒಂದು ವೇಳೆ ಎರಡು ತಿಂಗಳ ಒಳಗಾಗಿ ಅಳವಡಿಸದೇ ಇದ್ದರೆ ಅನುದಾನ ಕೊಡೋದನ್ನು ನಿಲ್ಲಿಸಿ ನಂತರ ಮುಂದಿನ ದಿನಗಳಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಾಕಬಹುದು ಅಂತ ಒಂದು ಘೋಷಣೆ, ಒಂದು ಆದೇಶ ಪತ್ರ ಸಚಿವರಾಗಿ ಅಥವಾ ನೀವು ಗೃಹ ಸಚಿವರ ಜೊತೆ ಅಥವಾ ಡಿ ಜಿ ಜೊತೆ ಕೂತ್ಕೊಂಡು ಎರಡು ತಿಂಗಳ ಒಳಗಾಗಿ ನೀವು ಕೂಡ ಮಾಡದೇ ಇದ್ರೆ ನಿಮ್ಮ ವಿರುದ್ಧ ಕೂಡ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಾಕಲಾಗತ್ತೆ ಅಂತ ಎಲ್ಲೂ ಗೊತ್ತಾಗ್ತಿಲ್ಲ.
ಹೌದು. ಅಲ್ಲಲ್ಲ,
ನನಗೇನು ಅನಿಸುತ್ತೆ, ನಿಮ್ಮ ಉದ್ದೇಶ ತುಂಬಾ ಚೆನ್ನಾಗಿದೆ ಸರ್, ಆದರೆ ಅದು ಅನುಷ್ಠಾನಗೊಳ್ಳೋದಿಲ್ಲ.
ಇಲ್ಲ, ಈಗ ಹಾಗಲ್ಲ. ಇದು ಏನಾಗುತ್ತೆ ಅಂದರೆ, ನಾವು ಅನುಷ್ಠಾನದ ರೀತಿ ನೀತಿಗಳನ್ನು ಕೂಡ ಈಗ ನ್ಯಾಯಾಲಯ ಎರಡು ತಿಂಗಳು ಕೊಟ್ಟಿದೆ. ಏನಕ್ಕಾಗಿ?
ಹ್ಮ್
ನಾವು ಇವತ್ತು ಒಂದು ಇವತ್ತಿನ ಒಂದು ಹೊಸ ಸಮಸ್ಯೆ ಉದ್ಭವ ಆಯಿತು.
ಹ್ಮ್
ಈವರೆಗೆ ಆ ಮಟ್ಟದ ರೀತಿಯಲ್ಲಿ ಬೆಳವಣಿಗೆ ಬಂದಿರಲಿಲ್ಲ. ಒಂದು ಹೊಸ ಕಾಯ್ದೆಯನ್ನು, ಹೊಸ ನಿಯಮಗಳನ್ನು ಮಾಡಿದ್ದೇವೆ. ತತ್ಕ್ಷಣದಲ್ಲೇ ನಾವು ಇಡೀ ಎಲ್ಲರ ಮೇಲೆ ಇದನ್ನು ಹೇರ್ತೇವೆ ಅಂತ ಹೇಳಿದರೆ ಅದಾಗೋದಿಲ್ಲ ಅನ್ನೋದನ್ನ ನ್ಯಾಯಾಲಯವೂ ಕೂಡ ಒಪ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ನ್ಯಾಯ ನ್ಯಾಯಾಲಯ ಸಮಯ ಕೊಟ್ಟಿದೆ ಅಂದರೆ ಏನಕ್ಕಾಗಿ?
ಓಕೆ. ಅಲ್ಲ, ಇನ್ನು ನೋಡಿ, ಆಗಸ್ಟ್ ಅಲ್ಲ ಆಗಸ್ಟ್ ಮೂವತ್ತೊಂದರ ಗಡುವು ಕೊಟ್ಟಿತ್ತು ಸರ್.
ಇದನ್ನು ಅನುಷ್ಠಾನ ಮಾಡಿ ಅದಕ್ಕೆ ತತ್ಕ್ಷಣದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನೀವು ನೀವು ಈಗಲೇ ಆಗಬೇಕು ಅಂತ ಹೇಳಿದ್ರೆ
ಅಲ್ಲ, ನಾನು ಹೇಳ್ತಾ ಇರೋದು ಆ ಇಲ್ಲ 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 ನಾನು ಅದನ್ನು ಹೇಳ್ತಿಲ್ಲ. ನೋಡಿ, ಆಗಸ್ಟ್ ಮೂವತ್ತೊಂದರ ಗಡುವು ಮೊದಲಿಗೆ ಕೊಟ್ಟಿತ್ತು, ನಂತರ ಎರಡು ತಿಂಗಳ ಅದನ್ನು ವಿಸ್ತರಣೆ ಮಾಡಲಾಯಿತು.
ಹಾ
ನನಗೆ ಈಗ ಬೆಂಗಳೂರಲ್ಲಿ ಬಹಳ ಬೇಗ ಕಾಣುತ್ತೆ ಪ್ರತಿಯೊಂದು ಕೂಡ, ರಾಜ್ಯದಲ್ಲಿ ಹೇಗೆ ಅಂತ ನಾನು ಹೇಳಿದ್ದು.
ಯಾವಾಗಲೂ ಕೂಡ ಹಾಗೆ, ಯಾವಾಗಲೂ
ರಾಜ್ಯದಲ್ಲಿ ನಿಜವಾಗ್ಲೂ ಅದು ಆಗತ್ತಾ, ಆಗುವಂಥದ್ದು ಕಾಣುತ್ತಾ?
ಅಲ್ಲಲ್ಲ, ರಾಜ್ ಈಗ ಯಾವತ್ತು ಏನಾಗುತ್ತೆ ಆಗೋದಿಲ್ಲ ಅನ್ನೋದಕ್ಕಿಂತ ನಾವೇನು ಅನು ನಾವೇನು ನಿಯಮಗಳನ್ನು ರೂಪಿಸಿದ್ದೇವೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬೇಕು ನಾವು.
ಹ್ಮ್ ಓಕೆ. ಗೃಹ ಸಚಿವ ಗೃಹ ಸಚಿವರು ಏನು ಹೇಳ್ತಾರೆ ಸರ್ ಇದರ ಬಗ್ಗೆ?
It's a duty on the government. ನಾವು ಪ್ರಯತ್ನಗಳನ್ನು ಸತತವಾಗಿ ಪ್ರಯತ್ನಗಳನ್ನು ಮಾಡಬೇಕು.
ಓಕೆ, ಗೃಹ ಸಚಿವರು ಏನು ಹೇಳ್ತಾರೆ ಇದರ ಬಗ್ಗೆ?
ಅಲ್ಲ, ಗೃಹ ಸಚಿವರು ಕೂಡ ಈಗ ಏನಾಯ್ತು, ನಾವು ಸಾರ್ವ ಈಗ ಒಂದೇನಂತ ಹೇಳಿದ್ರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಆದ್ಯತೆ ಕೊಟ್ಟು ಈ ಕೆಲಸವನ್ನು ಮಾಡೋದು ಅನಿವಾರ್ಯ.
ಹ್ಮ್ ಹ್ಮ್
ನಾವು ನಮಗೇನು ಅನುಕೂಲ ಬೇಕೋ ಅವ್ರನ್ನ ರಕ್ಷಣೆಯನ್ನು ನಾವು ಗೃಹ ಸಚಿವರ ಮೂಲಕ ಕೇಳ್ತೇವೆ. ಇಡೀ ರಾಜ್ಯದಲ್ಲಿ ನಾವೇನು ಅನುಷ್ಠಾನ ನಾವೇನು ನಿಯಮಗಳನ್ನು ತಂದೇವೆ.
ಓಕೆ, ಒಂದೇ ಈಗ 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 ನಮ್ಮ ಜೊತೆ ಗೀತಾ ಮೇಡಮ್ ಅವರಿದ್ದಾರೆ, ಅವರು ಕೆಲವು ಕೆಲವು ಸಂಶಯಗಳನ್ನು ನಿಮ್ಮ ಹತ್ರ ಕೇಳ್ತಾರೆ ಸರ್, ದಯವಿಟ್ಟು.
ಹೇಳಿ
ಎಸ್ ಗೀತಾ ಮೇಡಮ್,
ಸರ್ ನಮಸ್ತೆ. ಅಂದರೆ ನಾವು ಅಲ್ಲ, ನಮಗೆ ಈಗ ಅನಿಸ್ತಾ ಇರೋಂಥದ್ದು, ಈಗ ಒಂದು ಆದೇಶನ ಹೊರಡಿಸ್ತೀರಿ ನೀವು, ಹಿಂದೆ ಒಂದು ಆದೇಶ ಕೂಡ ಹೊರಡಿಸಿದಿರಿ.
ಹೇಳಿ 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 ನಮಸ್ಕಾರ, ಹೇಳಿ ಮೇಡಮ್.
ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕೂಡ ಮೂಲಭೂತವಾದಂಥ ಸೌಲಭ್ಯ, ಅದರಲ್ಲಿ ಮುಖ್ಯವಾದಂಥದ್ದು ಒಂದು ಏನು ಇವತ್ತು ಟಾಯ್ಲೆಟ್ಗಳು ಹೆಣ್ಮಕ್ಳ ಇರುವಂಥ ಶಾಲೆಗಳಲ್ಲಿ ಮತ್ತು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಟಾಯ್ಲೆಟ್ಗಳನ್ನು ಕೊಡಬೇಕು.
ಹೌದು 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 ಹೌದು
ಮತ್ತು ಅದೊಂದು ಸರ್ವೇನ ಮಾಡಿ ಎಷ್ಟು ಶಾಲಾ ಕಾಲೇಜುಗಳಲ್ಲಿ ಟಾಯ್ಲೆಟ್ಸ್ ಇದೆ ಇಲ್ಲ ಅನ್ನೋಂಥ
ಹೌದು ಹೇಳಿ ಅಮ್ಮ.
ನೂರು ದಿವಸ ಟೈಮ್ ಕೊಟ್ಟಿದ್ರು, ಅದು ಇನ್ನೂ ಆಗಿಲ್ಲ ಸರ್.
ಅದನ್ನು ಕೊಡಬೇಕು ಅಂತೇಳಿ ಎಲ್ಲ ಕೂಡ ನೀವು ಮಾಡಿದ್ರಿ.
ಹೆಂಗೆ ನಂಬೋಣ ಅಂತ
ಆದ್ರೆ ಎಷ್ಟು ಸರ್ವೆ ಮಾಡಿ ಕೊಟ್ಟಿದ್ದಾರೆ, ಎಷ್ಟು ತಗೊಂಡಿದ್ದಾರೆ?
ಹೇಳಿ
ಮತ್ತೆ ಈ ವಿಷಯದಲ್ಲೂ ಕೂಡ ನನ್ಗೆ ಅಂದ್ರೆ ಆದೇಶಗಳು ನೀವು ಹೊರಡಿಸಿದಿರಿ ಕರೆಕ್ಟ್, ನಾನು ಅದನ್ನ ಒಪ್ಕೊಳ್ತೇನೆ. ಆದ್ರೆ ಈಗಲ ಇವರು ಕೂಡ ಅದನ್ನೇ ಕೇಳ್ತಿದ್ರು, ಆದೇಶಗಳು ನೀವು ಹೊರಡಿಸ್ತೀರಿ, ಆದ್ರೆ ಆ ಆದೇಶಗಳು ಜಾರಿ ಆಗಿದೆಯಾ ಇಲ್ಲ ಅನ್ನೋಂಥದನ್ನ ಫಾಲೋ ಅಪ್ ಮಾಡ್ಲಿಲ್ಲ ಅಂತಂದ್ರೆ ಆದೇಶಗಳು ಆದೇಶಗಳಾಗಿ ಉಳಿತವೆ, ಸಮಸ್ಯೆಗಳು ಸಮಸ್ಯೆಗಳಾಗ್ತಾನೆ ಇರ್ತವೆ.
ನೋಡಿ, ಅಲ್ಲ ನೀವು
ಜಸ್ಟಿಸ್ ವರ್ಮಾ ಕಮಿಟಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಇದುವರೆಗೂ ಕಾಯ್ಬೇಕಾಗಿಲ್ಲ, ರೆಡ್ಡಿ ಸರ್ ಅವ್ರು ಮಾಡ್ಬೇಕಾಗಿದ್ದಲ್ಲ, ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲಾ ಬಸ್ಸುಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಬೇಕು, ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ಕೂಡ ಅಳವಡಿಸಬೇಕು ಅಂತ ಹೇಳಿ.
ನೋಡಿಮ್ಮ,
ಸೊ ಅದನ್ನ ಕೂಡ ತಗೊಂಡಿದ್ರೆ ಈಗ ಇಷ್ಟೆಲ್ಲವೂ ರಾದ್ಧಾಂತಗಳು ನಡೆದಂತ ಸಂದರ್ಭದಲ್ಲಿ, ಇವೆಲ್ಲವೂ ನಡೆದಂತ ಸಂದರ್ಭದಲ್ಲಿ, ವಿಧಾನಸೌಧದಲ್ಲಿ ಚರ್ಚೆಗಳು ನಡೆದಂತ ಸಂದರ್ಭದಲ್ಲಿ ನೀವು ಇದ್ರ ಬಗ್ಗೆ ಕ್ರಮ ತಗಂತೀವಿ, ಇದು ಜಾರಿ ಮಾಡ್ತೀವಿ, ಇದೆಲ್ಲವನ್ನೂ ಹೇಳ್ದಂಥವ್ರು ಇಲ್ಲಿ ತನಕ ಕೂಡ ರೂರಲ್ ಸೈಡು ಯಾವ ಶಾಲಾ ಕಾಲೇಜುಗಳಲ್ಲಿ ಬೇಡ, ಖಾಸಗಿ ಶಿಕ್ಷಣ ಸಂಸ್ಥೆಗಳದ್ದು ಅವೇನೋ ಕೂಡ ತಕರಾರು ತೆಗೆದ್ರು ಸರಿ ಓಕೆ, ಅದು ಆಮೇಲೆ ಚರ್ಚೆ ಮಾಡೋಣ.
ಹೇಳಿ
ತಾವೇ ಇರೋಂಥದ್ದು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಈ ಕೆಲಸ ಮಾಡ್ಬೋದಿತ್ತಲ್ಲ, ಎಷ್ಟು ಕಡೆ ಆಗಿದೆ ಅದು, ಅದೊಂದು ಆಗ್ಬೇಕಲ್ಲ. ಆದೇಶಗಳು ದಯವಿಟ್ಟು ಆದೇಶಗಳಾಗಿ ಉಳಿಸ್ಬೇಡ್ರಿ, ಅದು ಜಾರಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ.
ಒಂದು ನಿಮಿಷ,
ಅದೇನ್ ಮಾಡಿದ್ರಿ
ನೀವು ಪ್ರಶ್ನೆ ಕೇಳಿ,
ಸರಿ ನಮಗೆ ಅಲ್ಲ
ಅನ್ನೋಂಥದ್ದು ದಯವಿಟ್ಟು ಹೇಳ್ರಿ,
ಆಮೇಲೆ ನಾವು ಉತ್ತರ ಹೇಳ್ತೇನೆ.
ಅಲ್ಲ
ಹೇಳಿ
ಅದನ್ನ ಹೇಳ್ರಿ.
ಎಸ್
ನೋಡಿ, ಈಗ ನೀವು ಪ್ರಶ್ನೆ ಕೇಳಿದ್ದೀರಾ, ಈಗ ಹೇಳ್ತೇನೆ ನೋಡಿ. ಜುಲೈ ತಿಂಗಳಿನಲ್ಲಿ ಶಾಸನಸಭೆ ನಡೆದಿರೋದು, ಜುಲೈ ತಿಂಗಳಲ್ಲಿ ನಡೆದಿರೋದು, ಈಗ ಸೆಪ್ಟೆಂಬರ್. ಈ ಒಂದೂವರೆ ತಿಂಗಳಲ್ಲಿ ಅರವತ್ತು ಸಾವಿರ ಶಾಲೆಗಳಲ್ಲಿ ಅರವತ್ತು ಸಾವಿರ ಶಾಲೆಗಳು ನಮ್ಮದಿದೆ ಮತ್ತು ಖಾಸಗಿ ಶಾಲೆಗಳಿದ್ದಾವೆ. ಎಲ್ಲದನ್ನು ಒಂದು ತಿಂಗಳ ಹದಿನೈದು ದಿನ ಅಥವಾ ಎರಡು ತಿಂಗಳೊಳಗೆ ಸಿ ಸಿ ಟಿ ವಿ ಹಾಕಿ ಅನುಷ್ಠಾನಗೊಳಿಸುವಷ್ಟು ಶ್ರೀಮಂತ ದೇಶ ಇದಲ್ಲ ಅನ್ನೋದನ್ನು ಕೂಡ ನೀವು ನಾನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಸಮಯವನ್ನು ಬೇಕಾಗತ್ತೆ, ಅದರ ಅಗತ್ಯ ಇದೆ.
ಬಟ್ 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 ಖಾಸಗಿ ಶಾಲೆಗಳಲ್ಲಾದ್ರೂ ಹಾಕ್ಲಿ ಸರ್, ಖಾಸಗಿ ಶಾಲೆಗಳು ಶ್ರೀಮಂತವಾಗಿದೆ,
ಈಗೆಲ್ಲವೂ ಕೂಡ ಇವತ್ತು ಆದೇಶ ಮಾಡಿದ ತಕ್ಷಣ ನಾಳೆ ಹೇಳ್ತೆ ಅಲ್ಲ ಹೇಳ್ತೆ ಅಲ್ಲ ನಾವು ಅಲ್ಲ ಹೇಳ್ತೇನೆ ಹೇಳ್ತೇನೆ ಸರ್, ಅದಕ್ಕೆ ಅಲ್ಲ ಅಲ್ಲ ಹೇಳ್ತೇನೆ ಹೇಳ್ತೇನೆ ಅದಕ್ಕೂ ಕೂಡ ನಾವು ಟೈಮ್ ಕೊಟ್ಟಿದ್ದೇವೆ, ನಾವು ಟೈಮ್ ಕೊಟ್ಟಿದ್ದೇವೆ.
ಖಾಸಗಿ ಶಾಲೆಗಳಲ್ಲಾದ್ರೂ ಹಾಕ್ಲಿ, ಖಾಸಗಿ ಶಾಲೆಗಳು ಶ್ರೀಮಂತವಾಗಿದೆ. ಹಾ ಹ್ಮ್
ಈಗ ನ್ಯಾಯಾಲಯನೇ ಟೈಮ್ ಕೊಟ್ಟಿದೆ, ಈಗ ನ್ಯಾಯಾಲಯವೂ ಕೂಡ ಟೈಮ್ ಸಮಯ ಕೊಟ್ಟಿದೆ.
ಓಕೆ ಸರಿ, ಓಕೆ ಸರ್, ಈಗ ಎರಡು ತಿಂಗಳು ಟೈಮ್ ಕೊಟ್ಟಿದೆ ಸರ್.
ನಾವೀಗ ನ್ಯಾಯಾಲಯದ ಸಮಯದೊಳಗೆ ಅಳವಡಿಸ್ತಾ ಇದ್ರೆ ನಾವು ಅಲ್ಲ ನಿಮ್ಗೆ ಇನ್ನೊಂದು ಮಾತು ಹೇಳ್ತೇನೆ, ಸಮಯ ಟಿವಿಯವರು ನನಗೆ ಹಿಂದೆ ಕೂಡ ಒಂದು ನಿಮಿಷ ಒಂದು ನಿಮಿಷ ನೀವು ಹಿಂದೆ ಕೂಡ ನನಗೆ ಒಂದು
ಸರ್ ಎರಡು ತಿಂಗಳು ಟೈಮ್ ಕೊ ಸರ್ ಆಯ್ತು ಆಯ್ತು ಸರ್, ಹೌದು ಸರ್. ಈಗ ನೋಡಿ ಸರ್, ನೋಡಿ ಸರ್, ಹೌದು ಹಿಂದೆ ಕೂಡ ಅದು
ಹೇಳಿ. ನಾನು ನಾನು ನಾನೇಕೆ ಹೇಳ್ತಾ ಇದ್ದೇನೆಂದ್ರೆ, ಗೀ ಗೌರವಾನ್ವಿತ ಗೀತಾ ಅವರು ಮಾತಾಡುವಾಗ ಟಾಯ್ಲೆಟ್ ಬಗ್ಗೆ ಮಾತಾಡಿದರು, ಟಾಯ್ಲೆಟ್ ಬಗ್ಗೆ ಮಾತಾಡಿದರು.
ಹೌದು ಹ್ಞೂ
ನಾನು ಅದಕ್ಕೂ ಕೂಡ ಈಗ ಉತ್ತರ ಅದೇ, ಯಾಕೆ ಯಾಕೆಂದರೆ ನೀವು ಕೂಡ ಹೇಳಿದ್ರಿ ನಾನು ಡಿಸೆಂಬರ್ ಅವ್ರಿಗೆ ಟೈಮ್ ಬೇಕು, ಹೇಳಿದ ತಕ್ಷಣ ಮಾಡೋದು ಅಷ್ಟು ಸುಲಭ ಅಲ್ಲ ಅಂತಕ್ಕಂಥ ಮಾತನ್ನು ಆಗ ಹೇಳಿದೆ.
ಓಕೆ ಹ್ಞೂ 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 ಹ್ಞೂ
ನೀವು ನನಗೆ ಟೈಮ್ ಕೊಟ್ರಿ, ನೂರು ದಿನದೊಳಗೆ ನೀವು ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸಿ ಆನಂತರ ನಾವೇನು ಕ್ರಮ ತೆಗೆದುಕೊಂಡಿದ್ದೇವೆ, ಆ್ಯಕ್ಚುಲಿ ನಾನು ಮುಖ್ಯಮಂತ್ರಿಗಳ ಹತ್ರ ಒಪ್ಪಿಗೆ ತೆಗೆದುಕೊಂಡು ಅದಕ್ಕೆ ಪ್ರತ್ಯೇಕ ಹಣವನ್ನು ಮಂಜೂರು ಮಾಡಿಸ್ಕೊಂಡು ಪ್ರತಿ ಮೊನ್ನೆ ಅದಕ್ಕೆ ನಮಗೆ ಯಾವುದು ತರ್ಟಿ ಫಸ್ಟು ಜುಲೈವರೆಗೆ ಹಣ ಮಂಜೂರಾತಿ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ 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 ಖಂಡಿತ.
ಅಪ್ರೋಪ್ರಿಯೇಷನ್ ಬಿಲ್ ಅಕ್ಸೆಪ್ಟ್ ಆಗಬೇಕು, ಅದಾದಮೇಲೆ ನಮಗೆ ಅಪ್ರೂವಲ್ ಬರಬೇಕು.
ಎಸ್ ಎಸ್ ಹ್ಞೂ ಹ್ಞೂ
ಹೇಳಿದಷ್ಟು ಸುಲಭದಲ್ಲಿ ಯಾವ್ದು ಈಗ ಹಣ ಬಂದಿದೆ.
ಇಲ್ಲ, ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಈಗ ಎಲ್ಲ ಡಿ ಸಿ ಅವರಿಗೆ ನಾನು ನಲವತ್ತು ನಲವತ್ತು ಲಕ್ಷ ರೂಪಾಯಿ ಹಣವನ್ನು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಕಳಿಸಿದ್ದೇವೆ.
ಹ್ಞೂ ಓಕೆ
ಅದು ರಿಸೀವ್ ಆದ ಮೇಲೆ ಇಂಪ್ಲಿಮೆಂಟೇಷನ್ ಆಗುತ್ತೆ.
ಹ್ಞೂ ಖಂಡಿತ ಸರ್.
ಸಿ, ನಾವೇನು ನಾವು ಯೋಚನೆ ಮಾಡಿದಷ್ಟು ಇಲ್ಲಿ ಹಣ ಹಾ ಆಕ್ಚುಲಿ ಬಟ್ ಏನಂದ್ರೆ we have made best effort.
ಯಾಕಂತಂದ್ರೆ ಸರ್, ಇಲ್ಲ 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 ಖಂಡಿತ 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 ನಿಮ್ಮ okay ಅಲ್ಲ, ನಿಮ್ಮ ಕಳಕಳಿ ಬಗ್ಗೆ ನಿಮ್ಮ ಕಳಕಳಿ ಬಗ್ಗೆ ಎರಡು ಮಾತಿಲ್ಲ.
ಈಗ we have made best effort ಜೊತೆಗೆ ತಮಗೆ ತಿಳಿದಿರಲಿ ಅಲ್ಲ.
ಆದರೆ ರತ್ನಾಕರ್ ಅವರು ಸರ್, ಆದರೆ ನಿಮ್ಮ ಕಳಕಳಿ ಬಗ್ಗೆ ಎರಡು ಮಾತಿಲ್ಲ. ಆದರೆ ರತ್ನಾಕರ್ ಅವರೇ, ನೀವು ಶಾಸಕರಾಗಿ ಬಂದು ವಿಧಾನಸೌಧದಲ್ಲಿ ಕೆಲವು ವಿಚಾರಗಳನ್ನು, ಶಿಕ್ಷಣಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಹೇಳುವಾಗ ಬಹುಶಃ ತುಂಬಾ ಜನ ಅಂದ್ಕೊಂಡಿದ್ರು ಇವರು ಶಿಕ್ಷಣ ಸಚಿವರಾಗಿದ್ರೆ ಬಹಳ ಒಳ್ಳೇದಿತ್ತು ಅನ್ನುವಂಥದ್ದು.
ಹೇಳಿ ಸರ್.
ನಿಮಗೇನು ಅಥವಾ ಲಾಬಿ ಮಾಡಿ ಅಥವಾ ದುಡ್ಡು ಅಂಥದ್ದಿಲ್ಲ, ನಿಮ್ಮ ಹೆಸರಲ್ಲಿ ಯಾವುದೂ ಇಲ್ಲ, ಪ್ರಾಮಾಣಿಕ ರಾಜಕಾರಣಿ, ಸಜ್ಜನ ರಾಜಕಾರಣಿ. ಹಾಗಿರುವಾಗ ನಾವು ಒಂದು ನನ್ನ ಕೊನೆ ಒಂದು ಪ್ರಶ್ನೆ, ಎಸ್ ನೀವು ಹೇಳಿದ್ರಿ ನಾವು ಅದನ್ನು ಕೂಡ ನಾವು ಅದನ್ನು ಕೂಡ ಮಾಡ್ತಾ ಇದ್ದೀವಿ ರಾಜ್ಯ ಮಟ್ಟದಲ್ಲಿ ಅನ್ನುವಂಥದ್ದು.
ಹ್ಮ್ ಹೇಳಿ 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 ಸರ್.
ಇದಕ್ಕೆ ಎರಡು ತಿಂಗಳು ಸರ್ಕಾರ ಕೊಟ್ಟಿದೆ ಸರ್, ನೀವೊಂದು ಟೈಮ್ ಹೇಳಿಬಿಡಿ.
ಹೌದು.
ಈಗ ಬೆಂಗಳೂರಲ್ಲಿ ಎರಡು ತಿಂಗಳು ಆಗಿದೆಯೋ ಇಲ್ಲೋ ನಾವು ನೋಡ್ಕೋತೀವಿ ಬಿಡಿ, ನಾವು ಕೂಡ ನಿಮ್ಮ ಜೊತೆ ಸಹಕರಿಸ್ತೀವಿ. ರಾಜ್ಯ ಮಟ್ಟದಲ್ಲಿ ಎಷ್ಟು ದಿನಗಳ ಕಾಲಾವಕಾಶ ನಿಮಗೆ ಬೇಕು ಹೇಳಿ ಸರ್?
ಹ್ಮ್ ನೋಡಿ, ಅಲ್ಲ ನಿಮಗೆ ನಾನು ಇದು ನಾನು ನಾಡಿನ ಜನರಿಗೂ ಹೇಳಬೇಕಾಗತ್ತೆ, ನಾವೇನು ಸುಳ್ಳು ಹೇಳಿ ಹೇಳಿ ಓಡ್ ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಇಲ್ಲ.
ನೋಡಿ, ಹಣದ ಮೇಲೆ ನಿಂತಿರತಕ್ಕಂಥ ಯಾವುದೇ ಅನುಷ್ಠಾನಗಳು ಸರ್ಕ ಸರ್ಕಾರದಿಂದ ಬರ್ತಕ್ಕಂಥ ಆರ್ಥಿಕ ಲಭ್ಯತೆ ಮೇಲೆ ಅಳವಡಿಸಿರುತ್ತೆ.
ಹ್ಞೂ ಓಕೆ
ಉಳಿದ ನಿಯಮಗಳೇನಿದ್ದಾವೆ ಅವುಗಳನ್ನು ನಾವು ಕಡ್ಡಾಯವಾಗಿ ನಾವು ಖಂಡಿತವಾಗಿ ಕೂಡ ಅನುಷ್ಠಾನ ತರೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ.
ಹ್ಞೂ
ಖಂಡಿತವಾಗಿ we are ಇನ್ನು ಒಂದು ಎರಡು ತಿಂಗಳಲ್ಲಿ ನಾವು ಅನುಷ್ಠಾನಗೊಳಿಸ್ತೇವೆ.
ಆಯಿತು. ಖಾಸಗಿ ಶಾಲೆಗಳ ಬಗ್ಗೆ ಆದರೂ ಹೇಳ್ಬಿಡಿ ಸರ್, ಖಾಸಗಿ ಶಾಲೆಗಳ ಬಗ್ಗೆ ಆದರೂ ಹೇಳ್ಬಿಡಿ, ಖಾಸಗಿ ಶಾಲೆಗಳ ಬಗ್ಗೆ ಆದರೂ ಹೇಳ್ಬಿಡಿ.
ಯಾವುದು ಹಣದ ಮೇಲೆ ನಿಂತಿರುತ್ತೆ ಅಲ್ಲ, ನಾನು ಹೇಳೋದು ಹಣ ಅದನ್ನ ಈಗ ಈಗ ನ್ಯಾಯಾಲಯವೇ ಆದೇಶ ಕೊಟ್ಟಿದೆ, ಅಕ್ಟೋಬರ್ ಮೂವತ್ತೊಂದರವರೆಗೆ ಮೂವತ್ತರವರೆಗೆ ಟೈಮ್ ಕೊಟ್ಟಿದ್ದೇವೆ ಅಂತ.
ಹ್ಞೂ okay
ಅಷ್ಟರೊಳಗೆ ಇನ್ಸ್ಟಾಲ್ ಮಾಡದೇ ಇದ್ರೆ we will take action.
ಹ್ಞೂ
Suppose ಖಂಡಿತ ಎಗನೆಸ್ಟ್ ಆಲ್ the institutions ನಾವು ಖಂಡಿತವಾಗಿ ಕೂಡ ಕ್ರಮ ತೆಗೆದುಕೊಳ್ತೇವೆ.
okay including Bangalore and other R O K rest of Karnataka.
ಮತ್ತೆ ನ್ಯಾಯಾಲಯನೇ ಅವರಿಗೆ ಟೈಮ್, ಈಗ ನ್ಯಾಯ ನ್ಯಾಯಾಲಯವೇ ಅದನ್ನ ಅವರಿಗೆ ಎಕ್ಸ್ಟೆಂಡ್ ಮಾಡಬೇಕಷ್ಟೇ ಹೊರತು ಸರ್ಕಾರದ ವತಿಯಿಂದ ನಾವು ಎಕ್ಸ್ಟೆಂಡ್ ಮಾಡೋದಿಲ್ಲ.
Okay yes, ಅಂದರೆ ಬೆಂಗಳೂರಿಗೆ ಇಡೀ ರಾಜ್ಯಕ್ಕೆ ಅನ್ವಯಿಸುವ ರೀತಿಯಲ್ಲಿ ಖಾಸಗಿ ಶಾಲೆಗಳಿಗೆ.
ಹೇಳಿ ಸರ್.
Yes, thank thank you sir, thank you very much ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ.
ಹೌದು ಹೌದು ಹೌದು.
ಕಿಮ್ಮನೆ ರತ್ನಾಕರ್ ಅವರು ಮಾತನ್ನು ಹೇಳಿದರು, ಹೇಗೆ ಬೆಂಗಳೂರಿಗೆ ಸೀಮಿತವಾಗಿ ಹೇಳಲ್ಪಟ್ಟಿತ್ತು ಹೈಕೋರ್ಟ್ನಿಂದ, ಅದು ಕೇವಲ ಬೆಂಗಳೂರಿಗೆ ಮಾತ್ರವಲ್ಲ ಇಡೀ ರಾಜ್ಯಕ್ಕೆ, ವಿಶೇಷವಾಗಿ ಖಾಸಗಿ ಶಾಲೆಗಳಿಗೆ ಅನ್ನುವಂಥದ್ದು. ಅಕ್ಟೋಬರ್ ಮೂವತ್ತೊಂದು ಗಡುವು, ಅದರೊಳಗಾಗಿ ಎಲ್ಲ ರೀತಿಯ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು. ಈಗ ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ ನಂತರ ನಮ್ಮ ಗಣ್ಯ ಅತಿಥಿಗಳಿದ್ದಾರೆ, ಅವ್ರ ಜೊತೆ ಈ ವಿಚಾರದ ಬಗ್ಗೆ ಚರ್ಚೆಯನ್ನು ಮುಂದುವರಿಸ್ತೀನಿ. ಏನು ಲೋಪದೋಷಗಳಾಗ್ಬೋದು, ಏನು ತೊಂದರೆಗಳಾಗ್ಬೋದು, ಏನು ನಿಜವಾದ ಸಮಸ್ಯೆ, ಹಾಗೇನೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ವಿಷಯವನ್ನು ಪ್ರತಿಪಾದಿಸುತ್ತೆ. ಒಂದು ಬ್ರೇಕ್ ಆದ ನಂತರ.
ಬೆಂಗಳೂರಿನವ್ರಷ್ಟೇ ಹೆಂಗ್ ಹೆಣ್ಮಕ್ಳೇನ್ರಿ? ನಾವೇನ್ ಅಲ್ಲೇನ್ರಿ?